ಇವತ್ತಿನ ಯೋಗಾಭ್ಯಾಸದಲ್ಲಿ ನಾವು ಸುಲಭವಾಗಿರುವ ಪ್ರಾಣಾಯಾಮ, ಮಕ್ಕಳಿಗೆ ಸುಲಭವಾಗಿ ಮಾಡಿಸುವಂತಹ ಪ್ರಾಣಾಯಾಮ. ಆದರೆ ಈ ಪ್ರಾಣಾಯಾಮನ ಅವರಿಗೆ ಅವರಷ್ಟಕ್ಕೆ ಮಾಡೋದಕ್ಕಿಂತ ಗೈಡೆಡ್ ಆಗಿ ಮಾಡಿದ್ರೆ ಬಹಳ ಒಳ್ಳೇದು. ಯಾಕಂದ್ರೆ ಸೂಚನೆಯನ್ನು ಕೊಡ್ತಾ ಯಾರಾದ್ರೂ ಹೇಳಿದ್ರೆ, ಪಾಲಕ ಪೋಷಕರು ಯಾರಾದ್ರೂ ಇದಕ್ಕೆ ಸೂಚನೆಯನ್ನ ಕೊಟ್ಕೊಂಡು ಹೇಳ್ತಾ ಬಂದ್ರೆ ಇನ್ನೂ ಸುಲಭವಾಗಿ ಮಾಡ್ಬೋದು, ಅದರ ಪರಿಣಾಮ ಹೆಚ್ಚಿರ್ಬೋದು ಅಂತ ನನ್ನ ಅನಿಸಿಕೆ. ಸೊ ಹೇಗ್ ಮಾಡ್ಬೋದು ಇದನ್ನ? ಈಸಿ ಚೇರಲ್ಲಿ ಕೂತ್ಕೊಂಡು ಕೂಡ ಮಾಡ್ಬೋದಂತ ಪ್ರಾಣಾಯಾಮ. ಇದಕ್ಕೆ ಬೆನ್ನು ಆದಷ್ಟು ನೇರ ಇರ್ಲಿ, ಅಂದ್ರೆ ತುಂಬಾ ಸ್ಟಿಫ್ನೆಸ್ ಬೇಡ ಶರೀರವನ್ನ. ಹಾಗಾಗಿ ಈಸಿ ಚೇರಲ್ಲಿ ಮಾಡ್ಬೋದು ಅಂತ ನಾನು ಉಲ್ಲೇಖ ಮಾಡಿದ್ದು ಕೂಡ ಅದೇ ಕಾರಣಕ್ಕೆ. ಕಂಫರ್ಟೇಬಲ್ ಆಗಿ ನಾನು ಸುಖಾಸನದಲ್ಲಿ ಇದನ್ನ ತೋರಿಸ್ತೀನಿ ಕೂತ್ಕೊಂಡು ಹೇಗ್ ಮಾಡ್ಬೋದು ಅಂತ. ನಾವು ಸೋಫಾದಲ್ಲಿ ಕೂತ್ಕೊಂಡು ಕೂಡ ಈ ಪ್ರಾಣಾಯಾಮವನ್ನ ಮಾಡ್ಬೋದಾಗಿರುತ್ತೆ. ಯಾವ್ದಾದ್ರು ಒಂದು ಮುದ್ರೆಯನ್ನು ಹಿಡ್ಕೊಳ್ಳೋಣ, ಪ್ರಾಣ ಮುದ್ರೆಯನ್ನು ಹಿಡ್ಕೊಳ್ಳೋಣ, ಹೆಚ್ಚು ಸೂಕ್ತ. ಪ್ರಾಣಾಯಾಮದ ಇಮ್ಯುನಿಟಿಯನ್ನ ಸ್ಟ್ರಾಂಗ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ ನಮ್ಮಲ್ಲಿ. ಎರಡು ಕೈಯ ಕೊನೆಯ ಎರಡು ಬೆರಳುಗಳ, ಅಂದ್ರೆ ಕಿರು ಬೆರಳು ಮತ್ತೆ ಪವಿತ್ರದ ಬೆರಳು, ಅಂದ್ರೆ ರಿಂಗ್ ಫಿಂಗರ್ ಮತ್ತೆ ಲಿಟಲ್ ಫಿಂಗರ್ನ ಟಿಪ್ಪನ್ನ ಹೆಬ್ಬೆರಳಿನ ತುದಿಗೆ, ಇಂಡೆಕ್ಸಿನ ತುದಿಗೆ ಟಚ್ ಮಾಡ್ತೀವಿ. ಮಿಕ್ಕಿದ ಎರಡು ಬೆರಳುಗಳನ್ನ ಮೇಲ್ಮುಖವಾಗಿ ತೆರೆದು ನಿಲ್ಲಿಸಿದ್ದೀನಿ. ಇದನ್ನ ಮೇಲ್ಮುಖವಾಗಿ ಅಂದ್ರೆ ಫೇಸಿಂಗ್ ಅಪ್ವಾರ್ಡ್ ತೊಡೆಯ ಮೇಲೆ ಇಟ್ಕೊಳ್ತೀವಿ. ಇದನ್ನ ಪ್ರಾಣ ಮುದ್ರೆ ಅಂತ ಕರಿತೀವಿ ನಾವು. ಇದು ಪ್ರಾಣಾಯಾಮಕ್ಕೆ ಹೆಚ್ಚು ಸೂಕ್ತವಾಗಿರುವ ಮುದ್ರೆ. ಸೊ ಇಲ್ಲಿ ಪ್ರಾಣಾಯಾಮದ ಅಭ್ಯಾಸ ಕಣ್ಣು ಮುಚ್ತೀವಿ ನಾವು ಇಲ್ಲಿ. ಇದು ಒಂದು ರೀತಿಯ ಪ್ರಾಣಾಯಾಮನೂ ಹೌದು, ಧ್ಯಾನನೂ ಹೌದು. ಸೊ ಆ ರೀತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಕಣ್ಣು ಮುಚ್ಚೋದು ಅವಶ್ಯಕವಾಗಿರುತ್ತೆ ಈ ಪ್ರಾಣಾಯಾಮಕ್ಕೆ ಮಾತ್ರ. ಪ್ರಾಣಾಯಾಮದ ಹೆಸರು ಪ್ರಣವ ಪ್ರಾಣಾಯಾಮ ಅಂತ ಆಗಿರುತ್ತೆ. ಪ್ರಣವ ಅಂತಂದ್ರೆ ಮೊದಲ ಅಂತ ಅರ್ಥ, ಮೊದಲಿಗೆ ಮಾಡುವಂತ ಪ್ರಾಣಾಯಾಮ. ನಾವು ಯಾವ್ದಾದ್ರು ಅಭ್ಯಾಸಕ್ಕೆ, ಯೋಗಾಭ್ಯಾಸಕ್ಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ಈ ಪ್ರಾಣಾಯಾಮವನ್ನ ಮಾಡ್ಬೋದು, ಅಥವಾ ಕೊನೆಯಲ್ಲೂ ಮಾಡ್ಬೋದು, ಅಥವಾ ನಾವು ಬಿಡುವಿನ ವೇಳೆಯಲ್ಲಿ ಫ್ರೀ ಇದ್ದೀವಿ ಅಂದ್ರೆ ಈ ಅಭ್ಯಾಸವನ್ನ ಮಕ್ಕಳಿಗೆ ಮಾಡಿಸ್ಬೋದು. ಒಂದ್ಸರಿ ಓದಿಸೋದಕ್ಕಿಂತ ಮುಂಚೆ ಕಾನ್ಸಂಟ್ರೇಷನ್ ಕೂಡ ಮಾಡ್ಬೋದು, ಬಾಡಿ ರಿಲ್ಯಾಕ್ಸೇಷನ್ ಆಗೋಕ್ಕೆ ಕೂಡ ಇದನ್ನ ಮಾಡಿಸ್ಬೋದು. ಒಂದು ರೀತಿ ನಮಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಕೂಡ ಸಿಗುತ್ತೆ ಈ ಪ್ರಾಕ್ಟೀಸಲ್ಲಿ. ಹೇಗ್ ಮಾಡೋದು? ಕಣ್ಣನ್ನ ಮೃದುವಾಗಿ ಮುಚ್ಕೊಂಡು ನಾರ್ಮಲ್ ಉಸಿರಾಟವನ್ನ ಇನ್ನಷ್ಟು ಗಮನಿಸ್ತಾ ಡೀಪ್ ಆಗಿ ಮಾಡ್ತಾ ಬರೋದು. ಆಳದ ಉಸಿರಾಟ ಮಾಡ್ತಾ ಮಾಡ್ತಾ ಗಮನದಿಂದ ಶರೀರದ ಒಂದೊಂದೇ ಭಾಗವನ್ನ ಪಾರ್ಟ್ ಬೈ ಪಾರ್ಟ್ ಅನ್ನ ಸ್ಕ್ಯಾನ್ ಮಾಡ್ತಾ ಮನಸ್ಸಿನಲ್ಲಿ ಬರೋದು. ಗಮನಿಸ್ಕೊಳ್ತಾ ಹೋಗಕ್ಕೆ ಹೇಳ್ಬೇಕು ನಾವು ಮಕ್ಕಳಿಗೆ. ಅಂದ್ರೆ ಪಾದವನ್ನ ಗಮನಿಸು, ಮೊಣಕಾಲು ಗಮನಿಸು, ಮಂಡಿ ಗಮನಿಸು, ತೊಡೆ ಗಮನಿಸು, ಆ ಎಲ್ಲ ಒಂದೊಂದು ಭಾಗಕ್ಕೂ ಗಮನದಿಂದ ಬ್ರೆತ್ತನ್ನ ಕಳಿಸೋದು, ಎನರ್ಜಿಯನ್ನ ಕಳಿಸೋದು. ಯಾಕಂದ್ರೆ ಆ ಎಲ್ಲ ಶರೀರದ ಭಾಗವು ಸೆಲ್ಸ್ಗಳಿಂದ ನಿರ್ಮಿತ ಆಗಿರುತ್ತೆ, ಜೀವಕೋಶಗಳಿಂದ. ಆ ಜೀವಕೋಶಗಳಿಗೆ ಜೀವವನ್ನು ತುಂಬಬೇಕು, ಆಕ್ಸಿಜನ್ ಸಪ್ಲೈ ಆಗ್ಬೇಕು ಚೆನ್ನಾಗಿ, ಅದು ರಿಜುವಿನೇಟ್ ಆಗ್ಬೇಕು, ಪುನರ್ಜೀವನವನ್ನ ಕೊಡ್ಬೇಕು. ಹಳೆಯ ಸೆಲ್ಸ್ಗಳೆಲ್ಲ ಹೋಗಿ ಹೊಸ ಸೆಲ್ಸ್ಗಳು ಹುಟ್ಕೋಬೇಕು, ಆ ಇನ್ಆಕ್ಟಿವ್ ಸೆಲ್ಸ್ಗಳು ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಆ ರೀತಿ ನಮ್ಗೆ ಉತ್ಸಾಹ, ಜೀವನದ ಉತ್ಸಾಹವನ್ನ ತಂದು ಕೊಡ್ಬೇಕು ಈ ಪ್ರಾಣಾಯಾಮ. ಸೊ ಹಾಗಾಗಿ ಕಣ್ಣನ್ನ ಮುಚ್ಚಿ ಗಮನವನ್ನ ಕಾಲಿನಿಂದ ತಲೆಯ ಭಾಗಕ್ಕೆ ಮೇಲಕ್ಕೆ ಹರಿಸ್ಕೊಳ್ತಾ ಬರೋಣ. ಮೊದಲಿಗೆ ಪಾದದ ಕಡೆಗೆ ಗಮನವನ್ನು ಹರಿಸ್ಕೊಳ್ಳೋಣ. ಶರೀರ ಸಡೀಲ ಬಿಡ್ತಾ ಬನ್ನಿ. ಪಾದದ ಬೆರಳುಗಳನ್ನ, ಕಾಲ ಉಗುರಿನ ಭಾಗವನ್ನ ರಿಲ್ಯಾಕ್ಸ್. ಪೂರ್ಣ ಪಾದ, ಎಂಟೈರ್ ಎರಡೂ ಕಾಲುಗಳು, ಫೀಟಿನ ಭಾಗ ರಿಲ್ಯಾಕ್ಸ್. ಎಲ್ಲಿದೆಯೋ ಯಾವ ಸ್ಥಿತಿಯಲ್ಲಿಯೂ ಅದೇ ಸ್ಥಿತಿಯಲ್ಲಿ, ಚಲನೆ ಬೇಡ, ನಿಶ್ಚಲವಾಗಿರ್ಲಿ ಶರೀರ. ಪ್ರಾಣಾಯಾಮ ಅಂದ್ರೆ ಶರೀರ ನಿಶ್ಚಲವಾಗಿದ್ದಾಗ ಮಾಡುವಂತ ಉಸಿರಾಟ ಏನಿದೆ ಅದನ್ನೇ ಪ್ರಾಣಾಯಾಮ ಅಂತ ಕನ್ಸಿಡರ್ ಮಾಡ್ತೀವಿ.
ಈಗ ದೀರ್ಘ ಶ್ವಾಸ ತಗೊಂಡು ಎರಡೂ ಪಾದಗಳಿಗೆ, ಎಂಟೈರ್ ಫೀಟಿಗೆ ಬ್ರೆತ್ತನ್ನು ಕಳಿಸಿ ಮನಸ್ಸಿನಿಂದ. ಹಾಗೆ ಕಳಿಸ್ಬೇಕಾದ್ರೆ ನಮ್ಗೆ ಅನ್ನಿಸ್ಬೋದು, ಒಂದು ಪ್ರಶ್ನೆ ಉದ್ಭವ ಆಗ್ಬೋದು, ಅದೇನು ನಾವು ಕಳಿಸಿರೋ ಬ್ರೆತ್ ಕಾಲಿಗೆ ಹೋಗುತ್ತಾ? ಹೋಗೋದು ಲಂಗ್ಸಿಗೆ ತಾನೇ. ಹೌದು, ನಿಜ. ಆದ್ರೆ ಪ್ರತಿ ಸೆಲ್ಸ್ಗಳಲ್ಲೂ ಒಂದು ಏರೋಬಿಕ್ಸ್ ಬ್ರೀದಿಂಗ್ ಅಂತ ನಡೆಯುತ್ತೆ, ಏರೋಬಿಕ್ ಬ್ರೀದಿಂಗ್ ಅಂತ ಇರುತ್ತೆ. ಏರೋಬಿಕ್ ಬ್ರೀದಿಂಗ್ ಅಂದ್ರೆ ಸೆಲ್ಸ್ ಲೆವೆಲ್ ಆಗುವಂತ ಏರ್ ಎಕ್ಸ್ಚೇಂಜ್. ಸೊ ಅಲ್ಲಿರುವ ಬೇಡದೇ ಇರುವ ಆಕ್ಸಿ ಟಾಕ್ಸಿನೇಟೆಡ್ ಏರ್ ಅನ್ನು ಹೊರಬಿಡುತ್ತೆ ಸೆಲ್ಸ್ಗಳು, ಆಕ್ಸಿಜನ್ ಅನ್ನ ಹೀರ್ಕೊಳ್ಳುತ್ತೆ ಸೆಲ್ಸ್ಗಳು. ಅದನ್ನ ಏರೋಬಿಕ್ ಬ್ರೀದಿಂಗ್ ಅಂತ ಕರಿತೀವಿ. ಆ ಬ್ರೀದಿಂಗ್ ಈ ಪ್ರಾಣಾಯಾಮ ಹೆಲ್ಪ್ಫುಲ್ ಆಗುತ್ತೆ, ಸೆಲ್ಸ್ ರಿಜುವಿನೇಟ್ ಆಗುತ್ತೆ. ಸೊ ನಮ್ಮ ನರ್ವ್ ಇಂಪಲ್ಸ್, ಗಮನ ಕಾಲಿನ ಕಡೆಗೆ ಹರಿದು ಹೋಗಿ ಉಸಿರಾಟ ಮಾಡಿದಾಗ ನರ್ವ್ ಇಂಪಲ್ಸ್ ಕಾಲಿನ ಕಡೆಗೆ ಹರಿದು ಹೋಗುತ್ತೆ. ಸೊ ಅದು ಇನ್ನಷ್ಟು ಆ ಕಾಲಿನ ಭಾಗದ ಸೆಲ್ಸ್ಗಳನ್ನ ಆಕ್ಟಿವ್ ಮಾಡುತ್ತೆ, ಆ ಏರೋಬಿಕ್ ಬ್ರೀದಿಂಗ್ ಅನ್ನ ಇನ್ನಷ್ಟು ಚೆನ್ನಾಗಿ ಮಾಡುತ್ತೆ. ಸೊ ಆ ಕಾರಣಕ್ಕೆ ಗಮನದಿಂದ ಪಾರ್ಟ್ ಬೈ ಪಾರ್ಟ್ ಉಸಿರಾಟವನ್ನ ಮಾಡ್ತಾ ಬರುವಂತದ್ದು ಪ್ರಣವ ಪ್ರಾಣಾಯಾಮ ಆಗಿರುತ್ತೆ. ಪಾದದ ಭಾಗವನ್ನ ಗಮನಿಸ್ಕೊಂಡ್ವಿ. ಈಗ ಹಾಗೆ ಮೊಣಕಾಲು, entire calf muscle, upper portion, lower portion, ಕೆಳಭಾಗ ಮೇಲ್ಭಾಗ, ಮೀನಖಂಡದ ಭಾಗ, ಮಂಡಿ, ನೀ ಕ್ಯಾಪ್ಸ್, ಥೈ ಮಸಲ್ಸ್. ಡೀಪಾಗಿ ಇನ್ಹೇಲ್ ಮಾಡಿ ಆ ಪೋರ್ಷನ್ಗೆ ಬ್ರೆತ್ತನ್ನು ಕಳಿಸ್ಕೊಳ್ಳೋಣ. ಮತ್ತೆ ಹಾಗೆ ಡೀಪ್ ಎಕ್ಸಲೇಷನ್, ಅಲ್ಲಿರುವ ಟಾಕ್ಸಿನೇಟೆಡ್ ಏರನ್ನು ಹೊರಬಿಡೋಣ. ಎನರ್ಜೆಟಿಕ್ ಆಗಲಿ ಕಾಲಿನ ಭಾಗ ಪೂರ್ತಿ. ಎರಡೂ ಪೂರ್ಣ ತೊಡೆಗಳು, ಹೆಚ್ಚು ಮಾಂಸಖಂಡಗಳನ್ನು ಹೊತ್ತಿರುವ ಜಾಗ ಶರೀರದಲ್ಲಿ ಅದು, ಮತ್ತೆ ಪೃಷ್ಠಭಾಗ ಅಂದ್ರೆ ಬುಟಕ್ಸ್, ಆ ಹಿಪ್ ಪೋರ್ಷನ್, ಥೈ ಮಸಲ್ ಎರಡಕ್ಕೂ ದೀರ್ಘ ಶ್ವಾಸವನ್ನು ತುಂಬಿಸಿ ಕಂಪ್ಲೀಟ್ ಎಕ್ಸೇಲ್. ಹೀಗೆ ನಮಗೆ ಸಮಯಾವಕಾಶ ಇದ್ರೆ ಇನ್ನೂ ಒಂದೊಂದು ಭಾಗಕ್ಕೂ ಐದೈದು ಉಸಿರಾಟ, ಮೂರು ಮೂರು ಉಸಿರಾಟ ಹೀಗೆ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ನಾನು ಸುಮ್ಮನೆ ಒಂದೊಂದು ಉಸಿರಾಟವನ್ನ ತೋರಿಸ್ಕೊಳ್ತಾ ಬರ್ತಾ ಇದ್ದೀನಿ ನಾನು ನಿಮ್ಗೆ ಈಗ. ಅದೇ ರೀತಿ ಶರೀರದ ಭಾಗ ಗಮನ ಮೇಲಕ್ಕೆ, middle part of the body, ಹೊಟ್ಟೆಯ ಪೋರ್ಷನ್ ಅನ್ನ ಗಮನಿಸ್ಕೊಳ್ತಾ ಇದೀವಿ. ಮೇನ್ ಮೇನ್ ಆರ್ಗ್ಯಾನ್ಸ್ಗಳಿರುವ ಜಾಗ, ಮೇನ್ ಮೇನ್ ಸಿಸ್ಟಮ್ಗಳಿರುವ ಜಾಗ ಶರೀರದಲ್ಲಿ. ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಕಂಪ್ಲೀಟ್ ಫೋಕಸ್ ಮಾಡೋಣ. ಅದೇ ರೀತಿ ಎಕ್ಸ್ಕ್ರೇಟರಿ ಆರ್ಗ್ಯಾನ್ಸ್ಗಳಿದೆ, ವಿಸರ್ಜನಾಂಗಗಳು, ಜೀರ್ಣಾಂಗಗಳು, ರೀಪ್ರೊಡಕ್ಟಿವ್ ಆರ್ಗ್ಯಾನ್ಸ್ಗಳಿಗೆ ಎಲ್ಲದಕ್ಕೂ ರಿಜುವಿನೇಟ್ ಆಗಲಿ. ಡೀಪ್ ಇನ್ಹಲೇಷನ್, ಅವೆಲ್ಲವೂ ಸೆಲ್ಸಿಂದ ಆಗಿರೋದು ಪ್ರತಿ ಆರ್ಗ್ಯಾನ್ಸ್ಗಳು ಕೂಡ. ಎಕ್ಸೇಲ್. ಗಮನ ಹಾಗೆ ಚೆಸ್ಟ್ ಪೋರ್ಷನ್ಗೆ, ಎದೆಯ ಭಾಗಕ್ಕೆ, ಥೊರಾಸಿಕ್ ಕ್ಯಾವಿಟಿಗೆ, ಎದೆಯ ಗೂಡನ್ನು ಚೆನ್ನಾಗಿ ಇನ್ಹೇಲ್ ಮಾಡಿ ಹಿಗ್ಗಿಸ್ಕೊಳ್ಳೋಣ. ರೆಸ್ಪಿರೇಟರಿ ಆರ್ಗ್ಯಾನ್ಸ್ಗಳಿಗೆ, ಸರ್ಕ್ಯುಲೇಟರಿ ಆರ್ಗ್ಯಾನ್ಸ್ಗಳಿಗೆ ಎಕ್ಸೇಲ್.
ಶ್ವಾಸನಾಂಗ ಪೂರ್ಣ ಹಿಗ್ಗಿಸ್ಕೊಳ್ತಾ ಇದ್ದೀವಿ. ಎಕ್ಸೇಲ್. ಈಗ ಗಮನ ಎರಡೂ ಕೈಗಳಿಗೆ, ಕರ್ಮೇಂದ್ರಿಯಗಳು, ಕೆಲಸಕ್ಕೆ ಬಳಸುವಂತಹ ಇಂದ್ರಿಯ, ಎಂಟೈರ್ ಹ್ಯಾಂಡ್ಸ್, ಎರಡೂ ಪೂರ್ಣ ಕೈಗಳು, ಕೈ ಬೆರಳು, ಉಗುರು, ಪೂರ್ಣ ಮುಂದೋಳು, ಹಸ್ತ, ಎಲ್ಲ ಭಾಗಕ್ಕೆ ಶ್ವಾಸ ತಗೊಳ್ಳಿ. Exhale, release the pressure from that region. ಈಗ ಹಾಗೆ ಫೋಕಸ್ ಶೋಲ್ಡರ್ ಪೋರ್ಷನ್ಗೆ, entire neck region, around the neck, nape area. Exhale deeply. Stress ನಿಲ್ಲೋ ಜಾಗ ಅದು ಸಾಮಾನ್ಯ ನಮಗೆ ನೆಕ್ಕಿನ ಸುತ್ತಮುತ್ತ, ಕತ್ತಿನ ಸುತ್ತಮುತ್ತ ಪೂರ್ತಿ ರಿಲ್ಯಾಕ್ಸ್. ಈಗ ಹಾಗೆ ಗಮನ ಡೋರ್ಸಲ್ ಪೋರ್ಷನ್, ಶರೀರದ ಹಿಂಭಾಗ, ಪೃಷ್ಠಭಾಗದಿಂದ ಹಾಗೆ ಗಮನ ಮೇಲಕ್ಕೆ, ಹಿಪ್ ಮಸಲಿಂದ ಮೇಲಕ್ಕೆ, ಲೋಯರ್ ಬ್ಯಾಕ್ ಕೆಳ ಬೆನ್ನು, ನಡು ಬೆನ್ನು, ಮೇಲ್ ಬೆನ್ನು, ಎಂಟೈರ್ ಸ್ಪೈನ್, ಟೇಲ್ ಬೋನಿಂದ ಸ್ಕಲ್ನವರೆಗೂ ಪೂರ್ಣ ಭಾಗಕ್ಕೆ deeper inhalation, exhale the pressure, let go all the pressure. ಈಗ ಹಾಗೆ ನಮ್ಮ ಗಮನವನ್ನ ಶರೀರದ ಮೇಲ್ಭಾಗ, upper part of a body, shift your awareness to the upper part of the body, that is head region. Facial muscles ಅನ್ನು ರಿಲ್ಯಾಕ್ಸ್ ಆಗಿ ಬಿಡಿ. ಎರಡು ಕೆನ್ನೆಗಳಿಗೆ ಎನರ್ಜಿಯನ್ನು ತುಂಬಿಸಿ ಬ್ರೆತ್ತನ್ನು ಹೀರಿ ಆ ಭಾಗಕ್ಕೆ. ಎಕ್ಸೇಲ್. ಗಲ್ಲ, ಮೂಗು, ಕಣ್ಣುಗಳು, ಹಣೆ ರಿಂಕಲ್ ಫ್ರೀ ಮಾಡಿ ಹಣೆಯಲ್ಲಿ ಬರುವಂತಹ ನೆರಿಗೆಗಳನ್ನು ಫ್ರೀಯಾಗಿ ಬಿಡಿ. ಕಿವಿಗಳೆರಡು, ಎಲ್ಲ ಜ್ಞಾನೇಂದ್ರಿಯಗಳನ್ನು ರಿಲ್ಯಾಕ್ಸ್ ಆಗಿ ಬಿಡಿ. Inhale, fill the energy through the breath. Exhale, entire head region, ತಲೆಯ ಭಾಗ, ಮೆದುಳಿನ ಭಾಗ ಪೂರ್ಣ ರಿಲ್ಯಾಕ್ಸ್. ಸ್ಟಿಫ್ನೆಸ್, ತಲೆಯ ಸ್ಟಿಫ್ನೆಸ್ ಅನ್ನು ರಿಲ್ಯಾಕ್ಸ್ ಆಗಿ ಬಿಡಿ. ಪ್ರತಿಯೊಂದು ಜೀವಕೋಶಕ್ಕೂ ಹೊಸತನವನ್ನು ತುಂಬಿ ಶ್ವಾಸ ಎಳೆದು ರಿಲ್ಯಾಕ್ಸ್. ನಗುಮುಖ ತುಂಬಲಿ ಹಾಗೆ. ನಾನು ಹೆಲ್ದಿ ಆಗಿದ್ದೀನಿ, ಎನರ್ಜೆಟಿಕ್ ಆಗಿದ್ದೀನಿ. ಒಂದು ಅಫರ್ಮೇಷನ್, ಸಂಕಲ್ಪವನ್ನು ತಗೊಳ್ಳೋಣ ಕೊನೆಯಲ್ಲಿ. ಆರೋಗ್ಯವಾಗಿದ್ದೀನಿ, ನಾನು ಜಾಯ್ಫುಲ್ ಆಗಿದ್ದೀನಿ, ನಾನು ಕಾಮ್ ಆಗಿದ್ದೀನಿ, ಎನರ್ಜೆಟಿಕ್ ಪರ್ಸ್ನಾಲಿಟಿ ನಾನು, ಬುದ್ಧಿವಂತ ಜೀವಿ ನಾನು. ರಿಲ್ಯಾಕ್ಸ್. ನಿಧಾನಕ್ಕೆ ಶರೀರಕ್ಕೆ ಚಲನೆಯನ್ನು ತಗೊಳ್ಳೋಣ. ಓಂ ಶಾಂತಿ ಶಾಂತಿ ಶಾಂತಿ. ಪಾಮಿಂಗ್ ಮಾಡ್ತಾ ಅಂಗೈ ಉಜ್ಜಿ ಬಿಸಿ ಹಾಕ್ಸಿ ಕಣ್ಣಿನ ಸುತ್ತ ಮುಖಕ್ಕೊತ್ತೋಣ, ಕಣ್ಮಿಡುಕಿಸ್ತಾ ಹಸ್ತ ನೋಡೋಣ. ಪೂರ್ಣ ಕಣ್ಣನ್ನ ತೆರೆಯೋಣ.